ಸರ್ಕಾರವನ್ನ ಅಧಿಕಾರದಿಂದ ಹೊರಹಾಕುವ ಮತ್ತೊಂದು ಮಹಾ ವಿದ್ಯಾರ್ಥಿ ಚಳವಳಿಗೆ ಬಿಹಾರದ ನೆಲ ನಾಂದಿ ಹಾಡಲಿದೆಯಾ? ಐತಿಹಾಸಿಕವಾಗಿ ಬಿಹಾರದ ವಿದ್ಯಾರ್ಥಿ ಚಳವಳಿಗಳು ಎಷ್ಟು ಮುಖ್ಯ? ಬಿಹಾರದ ವಿದ್ಯಾರ್ಥಿ ಚಳವಳಿಗಳು ನೆಹರು ಮತ್ತು ಇಂದಿರಾ ಗಾಂಧಿಯನ್ನ ಹೇಗೆ ಬೆಚ್ಚಿ ಬೀಳಿಸಿದ್ವು? ಬಿಹಾರದಲ್ಲಿ ಈಗ ನಡೆದಿರುವ ವಿದ್ಯಾರ್ಥಿ ಚಳವಳಿ ಏನು? ಈ ಚಳವಳಿ ಬಿಹಾರದಲ್ಲಿ ನಿತೀಶ್ ಸರ್ಕಾರವನ್ನ ಮತ್ತು ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರವನ್ನ ಅಲುಗಾಡಿಸ್ಲಿದ್ಯಾ? ಬಿಹಾರದ ಡಬಲ್ ಎಂಜಿನ್ ಸರ್ಕಾರ ಧೂಳಿಪಟ ಆಗತ್ತಾ? ಜೆಪಿ ಚಳವಳಿಯಿಂದ ಬಂದವರಾಗಿರುವ ನಿತೀಶ್ ಕುಮಾರ್ ಸ್ವತಃ ವಿದ್ಯಾರ್ಥಿಗಳ ಪ್ರತಿಭಟನೆ ಬಗ್ಗೆ ಅಸಡ್ಡೆ ತೋರ್ತಿರೋದು ದೊಡ್ಡ ವಿಪರ್ಯಾಸ ಅಲ್ವಾ? ಬಿಹಾರದ ಸಾಮಾಜಿಕ ರಾಜಕೀಯ ಪರಿಸ್ಥಿತಿಗಳು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವ ಚುನಾವಣೆಗಳ ಹಿನ್ನೆಲೆಯಲ್ಲಿ ಈ ಪ್ರತಿಭಟನೆಗಳು ಎಷ್ಟು ಮುಖ್ಯ? ವಿದ್ಯಾರ್ಥಿಗಳ ಮೇಲಿನ ಪೊಲೀಸ್ ದೌರ್ಜನ್ಯ ಬಿಹಾರದಲ್ಲಿ ನಿತೀಶ್ ಆಡಳಿತಕ್ಕೆ ಅಂತ್ಯ ಕಾಣಿಸಲಿದೆಯಾ? ಬಿಹಾರದ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಗಳು ರಾಷ್ಟ್ರ ರಾಜಕಾರಣಕ್ಕೆ ಎಷ್ಟು ಮುಖ್ಯ? ಇದು ಕೇಂದ್ರದಲ್ಲಿರುವ ಮೋದಿ ಸರ್ಕಾರದ ಮೇಲೆ ಏನು ಪರಿಣಾಮವನ್ನ ಬೀರ್ಲಿದೆ? ಬಿಹಾರದಲ್ಲಿ ನಿತೀಶ್ ಮೈತ್ರಿಯನ್ನ ಬದಲಾವಣೆ ಮಾಡ್ತಾರಾ ಅಥವಾ ವಿದ್ಯಾರ್ಥಿಗಳೇ ಬಿಹಾರದಲ್ಲಿ ಸರ್ಕಾರವನ್ನ ಬದಲಾವಣೆ ಮಾಡ್ತಾರಾ? ಬಿಹಾರದಲ್ಲಾಗ್ತಿರುವ ಕ್ಷಿಪ್ರ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಎದ್ದಿರುವ ಈ ಪ್ರಶ್ನೆಗಳನ್ನ ಮುಂದಿಟ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕನ್ ಅನ್ನ ಒತ್ತಿ ನಮ್ಮನ್ನ ಪ್ರೋತ್ಸಾಹ ಮಾಡಿ ಬೆಂಬಲಿಸಿ. ವಿದ್ಯಾರ್ಥಿಗಳ ಮೇಲಿನ ಪೊಲೀಸ್ ದೌರ್ಜನ್ಯ ಎಷ್ಟು ಸರಿ ಅನ್ನೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ, ಹಾಗೇನೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಚಾರಕ್ಕೆ ಬರೋದಾದ್ರೆ, ದೇಶದ ರಾಜಕಾರಣದಲ್ಲಿ ಹಿಂದಿನಿಂದಾನೂ ಕೂಡ ವಿದ್ಯಾರ್ಥಿ ಹೋರಾಟಕ್ಕೆ ಬಹಳ ದೊಡ್ಡ ಮಹತ್ವ ಇದೆ. ಒಂದ್ ಸರ್ಕಾರವನ್ನ ಬೀಳ್ಸೋದು ವಿಪಕ್ಷಗಳಿಗೆ ಸಾಧ್ಯನೋ ಇಲ್ವೋ, ಆದ್ರೆ ವಿದ್ಯಾರ್ಥಿ ಚಳುವಳಿಗೆ ಅಂತಹ ತಾಕತ್ತು ಖಂಡಿತವಾಗ್ಲೂ ಇದೆ. ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಯುವಕರು ಬೇಕು, ಆದ್ರೆ ವಿದ್ಯಾರ್ಥಿಗಳು ಸಂಕಟದಲ್ಲಿರುವಾಗ ಮಾತ್ರ ಯಾರೂ ಅವರ ಬೆಂಬಲಕ್ಕೆ ಇರೋದಿಲ್ಲ. ಈಗ ಬಿಹಾರದಲ್ಲಿ ನಡೆದಿರುವ ವಿದ್ಯಾರ್ಥಿಗಳ ಪ್ರತಿಭಟನೆ ಕೂಡ ಅವರು ನ್ಯಾಯಕ್ಕಾಗಿ ನಡೆಸ್ತಾ ಇರುವ ಹೋರಾಟವೇ ಆಗಿದೆ. ಯುವಕರೇ ನಿರ್ಣಾಯಕ ಆಗಿರುವ ರಾಜ್ಯ ಯಾವ್ದಾದ್ರೂ ಇದೆ ಅಂತಾದ್ರೆ ಅದು ಬಿಹಾರ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕು. ಬಿಹಾರದಲ್ಲಿ ಯುವಕರ ಸಂಖ್ಯೆ ಕೂಡ ಹೆಚ್ಚೇ ಇದೆ. ಬಿಹಾರಕ್ಕೆ ಅದರದ್ದೇ ಆದ ಇತಿಹಾಸ ಇದೆ. ಇವತ್ತಿನದ್ದು ಮಾತ್ರವಲ್ಲ, ದೇಶದಲ್ಲಿ ಸ್ವಾತಂತ್ರ್ಯ ನಂತರ ಮೊದಲ ಬಾರಿಗೆ ಯಾವ ವಿದ್ಯಾರ್ಥಿ ಹೋರಾಟ ಜವಾಹರ್ಲಾಲ್ ನೆಹರು ಅವರಿಗೆ ಇಕ್ಕಟ್ಟನ್ನ ತಂದಿತ್ತು, ಅದರಲ್ಲಿ ಪಾಟ್ನಾ ಯೂನಿವರ್ಸಿಟಿ ವಿದ್ಯಾರ್ಥಿಗಳು ಕೂಡ ಇದ್ರು. ಸಾವಿರದ ಒಂಬೈನೂರ ಐವತ್ತಾರರ ಆ ಹೋರಾಟದಲ್ಲಿ ಒಬ್ಬ ವಿದ್ಯಾರ್ಥಿಯ ಸಾವು ಸಂಭವಿಸಿತ್ತು. ವಿದ್ಯಾರ್ಥಿ ಹೋರಾಟದ ಕಾರಣದಿಂದಾಗಿನೇ ನೆಹರು ಗಮನವನ್ನ ಪಾಟ್ನಾ ಸೆಳೆಯುವಂತಾಗಿತ್ತು. ಅವತ್ತು ನೆಹರು ಗೋ ಬ್ಯಾಕ್ ಚಳುವಳಿಯನ್ನ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ರು. ವಿದ್ಯಾರ್ಥಿ ಆಂದೋಲನದ ಕಾರಣದಿಂದಾಗಿನೇ ಸರ್ಕಾರ ಮಣಿಬೇಕಾದ ಸ್ಥಿತಿ ತಲೆದೋರಿತು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ವಿದ್ಯಾರ್ಥಿ ಚಳುವಳಿ ಮತ್ತೊಂದು ಮೈಲಿಗಲ್ಲು. ಗುಜರಾತ್ ವಿಶ್ವವಿದ್ಯಾನಿಲಯದಲ್ಲಿ ನಡೆದ ಹೋರಾಟದಲ್ಲಿ ಪೊಲೀಸರು ಮತ್ತು ವಿದ್ಯಾರ್ಥಿಗಳ ನಡುವೆ ಘರ್ಷಣೆಗಳು ನಡೆದವು. ಅಂತಿಮವಾಗಿ ಆ ಆಂದೋಲನ ರಾಜ್ಯ ಸರ್ಕಾರದ ವಿಸರ್ಜನೆಗೆ ಕಾರಣ ಆಗಿತ್ತು. ಜೆಪಿ ಚಳುವಳಿ ಅಂತ ಕರೆಯಲಾಗುವ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ವಿದ್ಯಾರ್ಥಿ ಚಳುವಳಿ ಜಯಪ್ರಕಾಶ್ ನಾರಾಯಣ್ ನೇತೃತ್ವದಲ್ಲಿ ನಡೆದಿತ್ತು. ಅದು ಅಹಿಂಸಾತ್ಮಕ ಪ್ರತಿಭಟನೆ ಆಗಿತ್ತು. ಪಾಟ್ನಾ ವಿಶ್ವವಿದ್ಯಾನಿಲಯದಿಂದ ಪ್ರಾರಂಭವಾಗಿ ಉತ್ತರ ಭಾರತದ ಹಿಂದಿ ಮಾತಾಡುವ ರಾಜ್ಯಗಳ ಹಲವಾರು ಇತರ ಶಿಕ್ಷಣ ಸಂಸ್ಥೆಗಳಿಗೆ ಅದು ಹರಡಿತ್ತು.
ಈಗ ಬಿಹಾರದ ಮುಖ್ಯಮಂತ್ರಿಯಾಗಿರುವ ನಿತೀಶ್ ಕುಮಾರ್, ಬಿಹಾರದ ಮಾಜಿ ಸಿಎಂ ಲಾಲು ಪ್ರಸಾದ್ ಮತ್ತು ಯುಪಿಯ ಮಾಜಿ ಸಿಎಂ ಮುಲಾಯಂ ಸಿಂಗ್ ಯಾದವ್ ಸಮಾಜವಾದದ ಕಲ್ಪನೆಯನ್ನ ಉತ್ತೇಜಿಸಿದ ಜೆಪಿ ಚಳುವಳಿಯಲ್ಲಿ ಭಾಗವಹಿಸಿದ ಕೆಲವು ಪ್ರಮುಖ ಯುವ ನಾಯಕರಾಗಿದ್ರು. ಇವತ್ತು ನಡೆದಿರುವ ವಿದ್ಯಾರ್ಥಿ ಹೋರಾಟ ಮತ್ತೆ ಅಂಥದ್ದೇ ದಿನಗಳನ್ನ ನೆನಪಿಸ್ತಾ ಇದೆ. ಪರಿಸ್ಥಿತಿ ಹೇಗಿದೆ ನೋಡಿ. ಬಿಹಾರದಲ್ಲಿ ಅತಿ ಹೆಚ್ಚು ಯುವಕರಿದ್ದಾರೆ, ಆದ್ರೆ ಅತಿ ಕಡಿಮೆ ಉದ್ಯೋಗಗಳು ಇರೋದು ಕೂಡ ಬಿಹಾರದಲ್ಲಿನೇ. ಅತಿ ಹೆಚ್ಚು ಬಡತನ ಇರೋದು ಕೂಡ ಬಿಹಾರದಲ್ಲೇ. ಕೃಷಿ ಮೇಲೆ ಹೆಚ್ಚು ಅವಲಂಬಿತರಾಗಿರೋರು ಕೂಡ ಬಿಹಾರಿಗಳೇ. ಲಕ್ಷಾಂತರ ಯುವಕರು ಉದ್ಯೋಗ ಇಲ್ಲದೆ ಹತಾಶರಾಗಿರುವ ಹೊತ್ತಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗೋದು ಅವರನ್ನ ಮತ್ತಷ್ಟು ಹತಾಶೆಗೆ ತಳ್ಳತ್ತೆ. ಹೀಗಿರುವಾಗನೇ ಪಾಟ್ನಾದಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದ ಪರೀಕ್ಷಾ ಅಭ್ಯರ್ಥಿಗಳ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಿದ್ದು, ಜಲಫಿರಂಗಿ ಪ್ರಯೋಗ ಮಾಡಿರೋದು ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆ ನಡೆಯೋದಿದೆ. ಬಿಹಾರದ ಸಾಮಾಜಿಕ ರಾಜಕೀಯ ಪರಿಸ್ಥಿತಿಗಳು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವ ಚುನಾವಣೆಗಳ ಹಿನ್ನೆಲೆಯಲ್ಲಿ ಈ ಪ್ರತಿಭಟನೆಗಳು ಬೀರಬಹುದಾದ ಪರಿಣಾಮಗಳು ಏನಿರಬಹುದು? ಪರೀಕ್ಷೆ ಬರೆಯುವಾಗ ಪೇಪರ್ ಸೋರಿಕೆ ಆಗತ್ತೆ, ಹಣ ಇದ್ದವರಿಗೆ ಉದ್ಯೋಗ ಸಿಗತ್ತೆ. ಇಂತಹ ಕಟು ವಾಸ್ತವ ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಆ ವಿದ್ಯಾರ್ಥಿಗಳ ವಿಷಯದಲ್ಲಿ ಪೊಲೀಸರು ತೋರಿಸಿದ ದರ್ಪ ನಿಜಕ್ಕೂ ಭಯಾನಕ ಮತ್ತು ಕಳವಳಕಾರಿ. ಉದ್ಯೋಗವಿಲ್ಲದೆ ಹತಾಶರಾದವರು ಆಕ್ರೋಶಕ್ಕೆ ಒಳಗಾಗುವುದು ಸಹಜ. ಆದ್ರೆ ಸರ್ಕಾರ ಅವರ ಮೇಲೆ ಇಷ್ಟೊಂದು ಕ್ರೂರವಾಗಿ ನಡೆದುಕೊಳ್ಬೇಕಾ? ಅದು ತನ್ನ ಸ್ಥೀಮಿತತೆ ಕಳೆದುಕೊಳ್ಬೇಕಾ? ಬಿಹಾರದಲ್ಲಿ ಸುಮಾರು ಎಂಬತ್ತು ಲಕ್ಷ ಪದವೀಧರರಿದ್ದಾರೆ. ಇಪ್ಪತ್ತಾರು ಲಕ್ಷ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ಅವರು ಓದಿ ಹೊರಗೆ ಬಂದ ಬಳಿಕ ಪರಿಸ್ಥಿತಿ ಏನಾಗಬಹುದು? ನಿತೀಶ್ ಕುಮಾರ್ ಅವರಂತೂ ಸತತ ಅಧಿಕಾರದಲ್ಲಿ ಇರ್ತಾನೇ ಬಂದವರು. ಒಂದೆರಡು ಸಲ ಅಲ್ಲ, ಎಂಟರಿಂದ ಒಂಬತ್ತು ಬಾರಿ ಸಿಎಂ ಆಗಿ ಪ್ರಮಾಣವನ್ನ ತೆಗೆದುಕೊಂಡವರು. ತಾವು ಅಧಿಕಾರದಲ್ಲಿದ್ರೆ ಎಲ್ಲವೂ ಆಗತ್ತೆ ಅಂತಾನೆ ಅವರು ಹೇಳ್ಕೊಂಡ್ ಬಂದಿದ್ದಾರೆ. ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹತ್ತು, ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನೇಳು, ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಅನಂತರದಲ್ಲಿ ಅವರು ಅಧಿಕಾರದಲ್ಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚುನಾವಣೆ ನಡೆಯಲಿದೆ. ಇಷ್ಟು ದೀರ್ಘಾವಧಿಯ ಅವರ ಆಡಳಿತದಲ್ಲೂ ಬಿಹಾರದ ಯುವಕರಿಗೆ ಉದ್ಯೋಗನೇ ಇಲ್ಲ. ಮತ್ತೊಂದು ಕಡೆ ಬಿಹಾರದ ಜನರ ಆದಾಯ ಕುಸಿತಾನೆ ಹೋಗಿದೆ. ನೀತಿ ಆಯೋಗದ ಪ್ರಕಾರ ಬಿಹಾರದಲ್ಲೇ ಅತಿ ಹೆಚ್ಚು ಬಡತನ ಇದೆ. ಹೆಚ್ಚಿನವರು ಬಡತನದ ರೇಖೆಗಿಂತ ಕೆಳಗಿರೋರು. ಯಾರು ಬಡವರಿದ್ದಾರೋ ಅವರ ಮಕ್ಕಳು ಕಾಲೇಜು ಶಿಕ್ಷಣವನ್ನು ಕೂಡ ತಲುಪೋದಿಲ್ಲ. ಬಿಹಾರದ ಪ್ರತಿ ಕಾಲೇಜಿನಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾರೆ. ದೇಶದ ಇತರ ಕಡೆಯ ಸ್ಥಿತಿಗೆ ಹೋಲಿಸಿದ್ರೆ ಇದು ದೊಡ್ಡ ಸಂಖ್ಯೆ. ದೇಶದಲ್ಲಿನ ಕಾಲೇಜುಗಳಲ್ಲಿನ ಸರಾಸರಿ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರ. ಉದ್ಯೋಗಗಳೇ ಇಲ್ಲದ ಬಿಹಾರದಲ್ಲಿನ ವಿದ್ಯಾರ್ಥಿಗಳ ಮನಸ್ಥಿತಿ ಏನಿರಬಹುದು? ಮತ ಹಾಕ್ಲೇಬೇಕು ಅನ್ನೋ ಉತ್ಸಾಹ ಆದ್ರೂ ಅವರಲ್ಲಿ ಇರೋದಾದ್ರೂ ಹೇಗ್ ಸಾಧ್ಯ ಹೇಳಿ? ಈಗಾಗಲೇ ನಾವು ನೆನ್ಪು ಮಾಡ್ಕೊಂಡಂತೆ ಕೇಂದ್ರ ಸರ್ಕಾರವನ್ನೇ ನಡುಗಿಸಿದ್ದ ಹೋರಾಟ ಬಿಹಾರದಲ್ಲಿ ನಡೆದಿತ್ತು. ದೇಶದ ಮೊದಲ ಪ್ರಧಾನಿ ಪಾಟ್ನಾಗೆ ಬರುವಂತೆ ಮಾಡಿದ್ದ ಹೋರಾಟ ಅದು. ಮಂಡಲ್ ಹೋರಾಟ ಕೂಡ ನಿತೀಶ್ ಕುಮಾರ್ ಮತ್ತು ಲಾಲು ಪ್ರಸಾದ್ ಯಾದವ್ ಅವರಿಗೆ ಲಾಭವನ್ನೇ ತಂದಿದೆ. ಆದ್ರೆ ಬಿಹಾರಕ್ಕೆ ಸಿಕ್ಕಿದ್ದೇನು?
ಉತ್ತರ ಪ್ರದೇಶದಲ್ಲೂ ಇರದಂತಹ ಕೆಟ್ಟ ಸ್ಥಿತಿ ನಿರುದ್ಯೋಗದ ವಿಷಯವಾಗಿ ಬಿಹಾರದಲ್ಲಿದೆ. ಹತ್ತೊಂಬತ್ತು ಇಪ್ಪತ್ತು ವರ್ಷಗಳಿಂದ ಅಧಿಕಾರದಲ್ಲಿರುವ ನಿತೀಶ್ ಕುಮಾರ್ ಬಿಜೆಪಿಯವರಿಗೂ ಬೇಕು, ಅತ್ತ ಆರ್ ಜೆಡಿಗೂ ಬೇಕು. ಇದರ ನಡುವೆ ವಿದ್ಯಾರ್ಥಿಗಳಲ್ಲಿ ಬಿಹಾರದಲ್ಲಿ ಜಾತಿ ಜನಗಣತಿ ಕೂಡ ನಡೆದಿದೆ. ಯಾರೆಷ್ಟು ವಿದ್ಯಾವಂತರು, ಯಾರಿಗೆಷ್ಟು ಉದ್ಯೋಗ ಇದೆ ಅನ್ನೋ ಎಲ್ಲ ವಿವರವೂ ಕೂಡ ಲಭ್ಯ ಇದೆ. ಆದ್ರೆ ವಿದ್ಯಾವಂತ ಯುವಕರು ಮಾತ್ರ ತಮ್ಮ ಹಕ್ಕುಗಳಿಗಾಗಿ, ನ್ಯಾಯಕ್ಕಾಗಿ ಹೋರಾಟ ನಡೆಸಬೇಕಾಗಿ ಬಂದಿದೆ. ಪ್ರಶಾಂತ್ ಕಿಶೋರ್ ಈ ಹೋರಾಟದಲ್ಲಿ ವಿದ್ಯಾರ್ಥಿಗಳ ಬೆಂಬಲಕ್ಕೆ ನಿಂತಿದ್ದಾರೆ. ಆದ್ರೆ ವಿದ್ಯಾರ್ಥಿಗಳ ಮೇಲೆ ಜಲಪಿರಂಗಿ ಪ್ರಯೋಗ ಆದಾಗ, ಲಾಠಿ ಪ್ರಹಾರ ನಡೆದಾಗ ಪ್ರಶಾಂತ್ ಕಿಶೋರ್ ಎಲ್ಲಿ ಹೋಗಿದ್ರು? ಹೇಗೆ ಪೊಲೀಸರು ಪ್ರತಿಭಟನಾಕಾರರ ಮೇಲೆ ಅಷ್ಟೊಂದು ದರ್ಪವನ್ನ ತೋರಿಸಿದ್ರು? ಯಾರವರ ಮೇಲೆ ಬಲ ಪ್ರಯೋಗಕ್ಕೆ ಆದೇಶ ಕೊಟ್ರು? ಬಿಹಾರದ ಗಾಂಧಿ ಮೈದಾನ ಅಂತಂದ್ರೆ ರಾಜಕೀಯ ಸಭೆಗಳದ್ದು ಮಾತ್ರವಲ್ಲ, ವಿದ್ಯಾರ್ಥಿಗಳ ಆಂದೋಲನದ್ದು ಕೂಡ ಹೌದು. ಐತಿಹಾಸಿಕ ವಿದ್ಯಾರ್ಥಿ ಆಂದೋಲನಗಳು ನಡೆದಿದ್ದು ಅಲ್ಲೇನೆ. ಬಿಹಾರದಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷ ಯುವಕರು ತಮ್ಮ ಹೆಸರನ್ನ ಉದ್ಯೋಗ ವಿನಿಮಯ ಕೇಂದ್ರದಲ್ಲಿ ನೋಂದಾವಣಿ ಮಾಡಿದ್ದಾರೆ. ಆದ್ರೆ ಹತ್ತೊಂಬತ್ತು ವರ್ಷಗಳಲ್ಲಿ ಎಷ್ಟು ಉದ್ಯೋಗ ಈ ಮಂದಿಗೆ ಸಿಕ್ಕಿದೆ? ಎಷ್ಟು ಕೈಗಾರಿಕೆಗಳು ಬಿಹಾರಕ್ಕೆ ಬಂದಿವೆ? ಬಿಹಾರದ ಎಷ್ಟು ವಿದ್ಯಾರ್ಥಿಗಳು ಓದೋಕೆ ವಿದೇಶಗಳಿಗೆ ಹೋಗಿದ್ದಿದೆ? ಉದ್ಯೋಗಗಳೇ ಇಲ್ಲದ ಬಿಹಾರದಲ್ಲಿ ಸರ್ಕಾರ ಮಾತ್ರ ಕಣ್ಮುಚ್ಕೊಂಡು ಕೂತಿದೆ. ವಿದ್ಯಾರ್ಥಿಗಳ ಮೇಲೆ ಜಲಪಿರಂಗಿ ಪ್ರಯೋಗ ಆದಾಗ, ಲಾಠಿ ಪ್ರಹಾರ ನಡೆದಾಗ ಪ್ರಶಾಂತ್ ಕಿಶೋರ್ ಎಲ್ಲಿ ಹೋಗಿದ್ರು ಅನ್ನೋ ಪ್ರಶ್ನೆಗೆ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳ ಮೇಲೆ ಪೊಲೀಸರು ದರ್ಪ ತೋರಿಸ್ತಾ ಇದ್ದಾಗ ನಾನು ಅಲ್ಲಿಂದ ಹೋಗಿದ್ದಲ್ಲ, ನನ್ನನ್ನ ಅಲ್ಲಿಂದ ಹೊರ ಕಳ್ಸಿದ ಮೇಲೆ ಅದು ನಡೆದಿದೆ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈ ತಪ್ಪು ಮಾಡಿದವರನ್ನ ಬಿಡೋ ಪ್ರಶ್ನೆನೇ ಇಲ್ಲ ಅಂತಾನು ಹೇಳಿದ್ದಾರೆ. ವಿದ್ಯಾರ್ಥಿಗಳ ಹೋರಾಟ ರಾಜಕೀಯ ಸ್ವರೂಪ ಪಡಿತಿರುವಾಗ ಅದು ರಾಜಕೀಯ ಪರಿಣಾಮಗಳನ್ನ ಉಂಟು ಮಾಡಲಿದೆ ಅನ್ನೋದನ್ನ ಅಲ್ಲಗಳೆಯೋಕಂತೂ ಸಾಧ್ಯ ಇಲ್ಲ. ವಿದ್ಯಾರ್ಥಿಗಳೊಂದಿಗೆ ನಿಲ್ಲಬಲ್ಲ ಮತ್ತೊಂದು ಶಕ್ತಿ ರೈತರಾಗಿದ್ದಾರೆ. ಶೇಕಡ ಎಂಬತ್ತರಷ್ಟು ಜನ ಅಲ್ಲಿ ಕೃಷಿಯನ್ನ ಅವಲಂಬಿತರಾಗಿದ್ದಾರೆ. ಆದ್ರೆ ದಿಲ್ಲಿ ಗಡಿಯಲ್ಲಿ ನಡೀತಿರುವ ರೈತ ಹೋರಾಟದಲ್ಲಿ ಪಾಲ್ಗೊಂಡವರಲ್ಲಿ ಹೆಚ್ಚಿನವರು ಪಂಜಾಬ್ ಮತ್ತು ಹರಿಯಾಣ ಮೂಲದವರು. ಬಿಹಾರದವರ ಸಂಖ್ಯೆ ಬಹಳ ಕಡಿಮೆ ಇದೆ. ಬಿಹಾರದ ಕೃಷಿಕರು ಕೆಲಸ ಹುಡ್ಕೊಂಡು ಪಂಜಾಬ್ ಹರಿಯಾಣಕ್ಕೆ ಹೋಗೋರಾಗಿದ್ದಾರೆ. ಬಿಹಾರದಲ್ಲಿ ಸಣ್ಣ ಜಮೀನಿನ ಮಾಲೀಕರಾಗಿರೋರು ಪಂಜಾಬ್ ಹರಿಯಾಣಗಳಲ್ಲಿ ಕಾರ್ಮಿಕರಾಗಿ ದುಡಿತಾರೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಬಿಹಾರದ ಎಂಬತ್ಮೂರು ಲಕ್ಷ ರೈತರು ನೋಂದಾವಣಿ ಮಾಡಿಕೊಂಡಿದ್ದಾರೆ. ಅವರಿಗೆ ಎರಡ್ ಸಾವಿರ ರೂಪಾಯಿನಂತೆ ಮೂರು ಕಂತುಗಳಲ್ಲಿ ಹಣ ಸಿಗತ್ತೆ. ಅಂದ್ರೆ ವಾರ್ಷಿಕವಾಗಿ ಆರ್ ಸಾವಿರ ರೂಪಾಯಿ ಸಿಗತ್ತೆ. ನರೇಗಾದಲ್ಲಿ ಬಿಹಾರದ ತೊಂಬತ್ತೆರಡು ಲಕ್ಷ ಮಂದಿ ನೋಂದಾವಣಿ ಮಾಡಿಕೊಂಡಿದ್ದಾರೆ. ಇವೆಲ್ಲವನ್ನೂ ಗಮನಿಸುವಾಗ ವಿದ್ಯಾರ್ಥಿಗಳಿಗೆ ಅಲ್ಲಿನ ರಾಜಕೀಯ ಅರ್ಥ ಆಗಿದೆಯಾ ಅನ್ನೋ ಪ್ರಶ್ನೆ ಏಳುತ್ತೆ. ಬಿಹಾರದಲ್ಲಿನ ಇಡೀ ಪರೀಕ್ಷಾ ವ್ಯವಸ್ಥೆ ಮತ್ತು ಉದ್ಯೋಗ ಒಂದು ವ್ಯವಸ್ಥಿತ ಜಾಲದ ನಡುವೆ ಸಿಕ್ಕಾಕೊಂಡಿರುವಾಗ ವಿದ್ಯಾರ್ಥಿಗಳ ಕಷ್ಟವನ್ನ ಕೇಳೋರು ಯಾರು? ರಾಜಕೀಯ ಮತ್ತು ಅಧಿಕಾರ ಮುಖ್ಯವಾಗಿರುವಾಗ ಅದರ ನಡುವೆ ಉದ್ಯೋಗ ಪರಿಸ್ಥಿತಿ ಬಗ್ಗೆ ಕಾಳಜಿ ಯಾರಿಗಿದೆ? ಪ್ರತಿ ಬಾರಿನೂ ವಿದ್ಯಾರ್ಥಿಗಳಿಗೆ ವಂಚನೆ ಆಗಿದೆ. ಈ ಬಾರಿ ಯುವಕರು ಎಚ್ಚರಗೊಂಡಿದ್ದಾರೆ. ಹೋರಾಟ ಯಾವ ದಿಕ್ಕಿನಲ್ಲಿ ಹೋಗ್ಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.